ಯಾವ್ದಪ್ಪ ಆನೆ?
ಸೀಗೆ ಗುಡ್ಡ ಇಲ್ಲ, ಕರಡಿ ಇರಬೇಕು.
ಹೀಗೆ.
ಸೀಗೆನಾ? ಸೀಗೆ ಸೀಗೆ ಸೀಗೆ. ಅಣ್ಣ, ಅದ್ರ ಹೆಸರು ರಾಜನ ರಾಜೇಂದ್ರನಾ?
ರಾಜನ್.
ರಾಜನ್. ಒಂದ್ ನಿಮಿಷ ಮಾತಾಡ್ತೀರಾ ವಿಡಿಯೋಲಿ? ಏ ಹೇಳಿ, ಜನಗಳೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಬರೀ.
ನೀವು ಇಂದ್ರ ಕಡೆಯವರಲ್ವಾ? ಇಂದ್ರ ಕಡೆಯವರು.
ಸುಮ್ಮನೆ ಹಿಂಗೆ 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 ಮಾತಾಡಿ.
ನಿಮ್ಮ ಹೆಸರು ಇಂದ್ರ?
ಅದ್ರ ಹೆಸರು ರಾಜನ ರಾಜೇಂದ್ರ ಅಂತ ಕೇಳ್ತೀನಿ, ನೀವು ಹೇಳಿ ಸಾಕು.
ಅದು ಯಾಕೆಂತೇಳಿದ್ರೆ
ಅಲ್ಲಿ ಫಾರೆಸ್ಟ್ ಇದ್ದಾರೆ,
ಸುಮ್ಮನೆ ನಾವು ನೀವು ಯಾವ ಮನೆ ಮಾವುತರು ಅಂತ ಕೇಳ್ತೀನಿ ಅಷ್ಟೇ, ಎಲ್ಲೂ
ನಮ್ಮ ಆಫೀಸರು ಅದ್ರದ್ದು ಇದು ಎಲ್ಲ ಡೈರಿಲಿ ಇರ್ತದೆ.
ಫಾರೆಸ್ಟ್
ನೀವು ಅಲ್ಲಿ ಕೇಳಿ ತಿಳ್ಕೊಂಡ್ರೆ ಇಲ್ಲಿ ಕರೆಕ್ಟಾಗಿ ನಮಗೆ
ಅಣ್ಣ, ನೀವು ಸುಮ್ಮನೆ ಇಲ್ಲಿ ಹೇಳಿ ಅಣ್ಣ. ಆಯ್ತು, ನೀವು ಹೇಳಿ ಸುಮ್ಮನೆ. ನಿಮ್ಮ ಹೆಸರೇನು ಅಂತ ಕೇಳ್ತೀನಿ, ಯಾವನೇ ಮಾವುತರು ಅಂತ ಕೇಳ್ತೀವಿ ಹೇಳಿ.
ಇಲ್ಲ, ಬೇಡ.
ಬೇಡವಾ?
ಇಲ್ಲಿ ಫಾರೆಸ್ಟ್ ಇದ್ದಾರೆ, ಬರ್ತಾರೆ, ಇಲ್ಲಿ ಬರ್ತಾರೆ.
ಅಲ್ಲಿ ಇದ್ದಾರೆ, ಇಲ್ಲೇ ಇದ್ದಾರೆ ಅವರು.
ಅಲ್ಲಿ ಬರ್ತಾರೆ.
ಹಾಂ, ಅದು ಗೊತ್ತಿದೆ ನಿಮಗೆ.
ಈಗ ನಾವು ಮಾತಾಡೋದಕ್ಕಿಂತ ಅವ್ರು ಮಾತಾಡಿದ್ರೆ ಅದ್ರ ಬಗ್ಗೆ ಹೇಳಿದ್ರೆ ಒಂದು
ಹೌದು,
ಅವ್ರು ಮಾತಾಡೋಕೆ ನೀವು ಮಾತಾಡೋಕೆ
ಅಲ್ಲ, ಹಾಗೆಲ್ಲ ಈಗ ನಾವು ಮಾತಾಡಿದ್ರೆ ನಾವು
ಅವರು ಈಗ ಅನುಮತಿ ಕೊಟ್ಟರೆ ನಾವು ಮಾತಾಡ್ತೀವಿ.
ಒಂದು ನಿಮ್ಮ ಪರ್ಮಿಷನ್ ಇಂದ
ಹೌದು, ಆ ಥರ.
ನಾವೀಗ
ಸುಮ್ಮನೆ ಮಾಮೂಲಿ ಕ್ಯಾಶುವಲ್ ಆಗಿ ಮಾತಾಡಂಗೆ.
ಅಲ್ಲಲ್ಲ, ಹಾಗೆಲ್ಲ ನಾವೀಗ ನಮ್ಮ ಇಲ್ಲಿಗ ನೀವು ಬೇರೆ.
ಈಗ ಅಜಯ್ ಆನೆ ಎಂಟ್ರಿ ಆಗ್ತು ನೋಡ್ತಾ ಇದ್ದೀರಾ. ಸೊ ಕ್ಯಾಂಪ್ಗೆ ಮಾಮೂಲಿ ಅಂತೆ ನಿಲ್ಲಿಸ್ತಾರೆ. ಅಲ್ಲಿ ಊಟವನ್ನು ಕೂಡ ಕೊಡ್ತಾರೆ, ಭತ್ತವನ್ನು ಕೂಡ ಕೊಡ್ತಾರೆ, ಹುಲ್ಲನ್ನು ಕೂಡ ಕೊಡ್ತಾರೆ. ನಂತರದಲ್ಲಿ ಮತ್ತೊಮ್ಮೆ ಸ್ನಾನ ಮತ್ತೆ ನೀರನ್ನ ಕುಡಿಸಿ ವಾಪಸ್ ಕ್ಯಾಂಪ್ ಟೈಮ್ ಮುಗಿದ ಬಳಿಕ ಕಾಡಿಗೆ ಬಿಡ್ತಾರೆ. ಎಂದಿನಂತೆ ಒಂದು ಪ್ರೊಸೀಜರ್ ಪ್ರತಿದಿನದ ಒಂದು ರೊಟೀನ್ ಇದಾಗಿರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮುಂದ್ಗಡೆ ಹೆಣ್ಣಾನೆ, ಹಿಂದ್ಗಡೆ ಹೆಣ್ಣಾನೆ, ಮಧ್ಯದಲ್ಲಿ ನಮ್ಮ ಅಜಯ್ ಆನೆ ಬರ್ತಾ ಇದೆ. ಅದ್ಭುತವಾದಂತ ಆನೆ ಅಂತಾನೆ ಹೇಳ್ಬೋದು ಅಜ್ಜಯ್ಯ. ಸಾಕಷ್ಟು ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿರುವಂತ ಆನೆ. ಹಿಂದ್ಗಡೆ ಬರ್ತಾ ಇರುವಂತದ್ದು ನಮ್ಮ ಅದ್ಭುತ ಪಾರ್ಥ ಎಂಬ ಹೆಸರಿನ ಆನೆ. ಚಿಕ್ಕ ವಯಸ್ಸು ಪಾರ್ಥಗೆ. ನೋಡ್ತಿರ್ಬೋದು, ಪಾರ್ಥಗೆ ಇನ್ನ ಕೇವಲ ಒಂದು 5 ವರ್ಷ ವಯಸ್ಸಾಗಿದೆ. ಹಿಂದ್ಗಡೆ ದೇವ ಎಂಬ ಆನೆ ಕೂಡ ಬರ್ತಾ ಇದೆ ನೋಡಿ. ಇದೆ ಪಾರ್ಥ ಎಂಬ ಹೆಸರಿನ ಆನೆ, ಗಂಡಾನೆ, ಚಿಕ್ಕ ವಯಸ್ಸಿನ ಒಂದು 5 ವರ್ಷ ಆಗಿದೆ ಅಷ್ಟೇನೆ. ಈ ರೀತಿ ಆನೆಗಳನ್ನ ಸಾಲಾಗಿ ನಿಲ್ಲಿಸ್ತಾರೆ. ಪ್ರತಿಯೊಂದು ಆನೆಗಳನ್ನು ಕೂಡ ನೋಡ್ಬೋದು. ನಮ್ಮ ಕಂಜನ್. ಈಗ ತಾನೇ ಸೀಗೆ ಅಲಿಯಾಸ್ ನಮ್ಮ ರಾಜನ್ ಆನೆಯ ಒಂದು ಸೌಂಡ್ ಅನ್ನು ಕೂಡ ಕೇಳಿಸ್ಕೊಂಡ್ರಿ. ರಾಜನ್ ಇನ್ನ ಸರ್ಕಲ್ಗೆ ಕರ್ಕೊ ಬಂದಿಲ್ಲ, ಅದು ಕಾಡಿನಲ್ಲಿ ಕಟ್ಟಾಕಿರ್ತಾರೆ. ಮಾವುತ ಮತ್ತೆ ಕಾವಡಿಯ ಮನೆ ಕೂಡ ಅಲ್ಲೇ ಇರುತ್ತೆ, ದೂರದಲ್ಲಿರುತ್ತೆ ಒಂದು ಸರ್ಕಲ್ ನಿಂದ. ಸೊ ಅಲ್ಲಿಯೇ ಕಟ್ಟಾಕಿರ್ತಾರಲ್ಲ, ಸೌಂಡ್ ಕೂಡ ಕೇಳಿಸಿದ್ದನ್ನ ಎಲ್ರು ಕೂಡ ಗಮನಿಸಿರ್ತೀರಾ. ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ ರಾಜೇಂದ್ರ ಅನ್ಕೋತಾರೆ, ಬಟ್ ಅಲ್ಲಿ ಕೇಳಿದಾಗ್ಲೂ ಕೂಡ ಎಲ್ರು ಹೇಳಿದ್ದು ರಾಜನ್ ಅಂತ ಒಂದು ರೆಕಾರ್ಡ್ಸ್ ಪ್ರಕಾರವೂ ಕೂಡ ಇರುವಂತದ್ದು. ಸೀಗೆಗೆ ಒಂದು ಹೆಸರಿರುವಂತದ್ದು ರಾಜನ್ ಅಂತ.
ಯಾವಾಗ ಬಬ್ರುವಾನ ಮತ್ತೆ ರಾಜನ್ ಆನೆಯನ್ನ ನೋಡ್ಬೋದು ಅಂದ್ರೆ ಇನ್ನ 1.5 ತಿಂಗಳಾಗತ್ತೆ. ಟ್ರೈನಿಂಗ್ ಎಲ್ಲ ಆಲ್ಮೋಸ್ಟ್ ಆಗಿದೆ. ಬೇರೆ ಆನೆಗಳ ಜೊತೆ ಅಡ್ಜಸ್ಟ್ ಆಗ್ಬೇಕಲ್ಲ, ಅದು ಕೂಡ ಆಗ್ಬೇಕು. ಸೊ ಹೀಗಾಗಿ ಇನ್ನ 1-1.5 ತಿಂಗಳಾಗತ್ತೆ. ಆ ಬಳಿಕ ಸರ್ಕಲ್ಗೆ ತಂದು ನಿಲ್ಲಿಸ್ತಾರೆ. ಅಲ್ಲದೆ ಇನ್ನ ಹೊಸ 2 ಆನೆಗಳು ಕೂಡ ಈಗ ಬಂದಿದಾವೆ. ಮಕ್ನ ಆನೆ ಚನ್ನಪಟ್ಟಣ ಭಾಗದಲ್ಲಿ ಹಿಡಿದಿದ್ದು, ಮತ್ತೆ ಮೊನ್ನೆ ಹಿಡಿದಿದ್ದು ಕರ್ಣ ಎಂಬ ಆನೆ. ಸೊ ಹೀಗಾಗಿ ಆನೆ ಕೂಡ ಟ್ರೈನಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಸೊ ಈ ರೀತಿಯ ಒಂದು ಕೆಲಸಗಳು ಸಿಬ್ಬಂದಿ ವರ್ಗದವರಿಗೆ ಇರುತ್ತೆ. ನೋಡ್ಕೊಂಡು ಸಮಯದ ಸರಿಯಾಗಿ ಒಂದು ಬಬ್ರುವಾನ ಮತ್ತೆ ರಾಜನ್ ಆನೆಯನ್ನ ಸರ್ಕಲ್ಗೆ ಕರ್ಕೊಂಡ್ ಬರ್ತಾರೆ. ಬೇರೆ ಆನೆಗಳಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡ್ಬೇಕಲ್ಲ. ಮಾವುತ ಕಾವಡಿಗೆ ಹೋಗಿದೆ, ಮತ್ತೆ ಆನೆ ಮೇಲೆ ಕೂತ್ಕೊಂಡಾಗಿರ್ಬೋದು, ಸ್ನಾನಕ್ಕೆ ಕರ್ಕೊಂಡ್ ಬರುವಂತದ್ದು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ ಪ್ರತಿದಿನ. ಇನ್ನ ಬೇರೆ ಆನೆಗಳಿಗೆ ಅಡ್ಜಸ್ಟ್ ಆಗುವಂತದ್ದು, ಜನರು ಮತ್ತೆ ಎಲ್ಲವನ್ನು ಕೂಡ ಅಡ್ಜಸ್ಟ್ ಆಗ್ಬೇಕು, ಸ್ವಲ್ಪ ಕಾಲಾವಕಾಶಗಳು ಬೇಕು. ರಿಲೀಸ್ ಆದಂತ ಟೈಮ್ ಅಂದ್ರೆ ಅಫಿಷಿಯಲ್ ಆಗಿ ಸರ್ಕಲ್ಗೆ ಬಂದಂತ ಟೈಮ್ ಅಲ್ಲಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನ ನಮ್ಮ ಹರ್ಷ ಆನೆ, ಹಳೆ ಆನೆ ನೋಡ್ತಾ ಇರ್ಬೋದು. 1992ರಲ್ಲಿ ಸೆರೆ ಹಿಡಿದು ದುಬಾರಿಗೆ ಕರ್ಕೊಬಂದು ಟ್ರೈನಿಂಗ್ ಅನ್ನ ಕೊಡ್ತಾರೆ. ತುಂಬಾ ವರ್ಷಗಳಿಂದ ದಸರಾಗೂ ಕೂಡ ಹೋಗ್ತಿತ್ತು, ಮತ್ತೆ ಕಾರ್ಯಾಚರಣೆಯಲ್ಲೂ ಕೂಡ ಸಾಕಷ್ಟು ಒಳ್ಳೆ ಪರಾಕ್ರಮಿ ಅಂತಾನೆ ಹೇಳ್ಬೋದು ನಮ್ಮ ಹರ್ಷ ಆನೆ. ದುಬಾರೆ ಕ್ಯಾಂಪ್ ನಲ್ಲಿರುವಂತ ಆನೆ, ಸಖತ್ತಾಗಿರುವಂತಹ ದಂತ ನೋಡ್ತಿರ್ಬೋದು, ಎಷ್ಟು ದೊಡ್ಡದಾಗಿದೆ ದಂತ ಅಂತ. ಆ ಕಡೆ ಜೈಮಾರ್ ತಂಡ ಇದ್ದಾನೆ. ಮೊನ್ನೆ ತಾನೆ ಕರ್ಣನ ಹಿಡಿಯಕ್ಕೆ ಜೈಮಾರ್ ತಂಡವನ್ನು ಕೂಡ ಬಳಸ್ಕೊಂಡಿದ್ರು. ಫಸ್ಟ್ ಟೈಮ್ ಕಾರ್ಯಾಚರಣೆಗೂ ಕೂಡ ಹೋಗ್ ಬಂದ ನಮ್ಮ ಅದ್ಭುತವಾದಂತ ಜೈಮಾರ್ ತಂಡ ಆನೆ.
Excuse me, can you take a picture like every time before I get?
ಪ್ರಶಾಂತ ಆನೆ ನೇತೃತ್ವದಲ್ಲಿ ಕಾರ್ಯಾಚರಣೆ ಕೂಡ ನಡೆಸಿದ್ರು. ಪ್ರಶಾಂತ ಆಗಿರ್ಬೋದು, ನಮ್ಮ ಸುಗ್ರೀವ, ಸೊ ಎಲ್ಲಾ ಆನೆಗಳನ್ನು ಕೂಡ ಬಳಸ್ಕೊಂಡ್ರು. ನೆಕ್ಸ್ಟ್ ಈ ಒಂದು ನಮ್ಮ ಭೀಷ್ಮ ಆನೆಯನ್ನು ಕೂಡ ಕಾರ್ಯಾಚರಣೆಗೆ ಕರ್ಕೊಂಡು ಹೋಗ್ತಾರಂತೆ. ಸೊ ಅಲ್ಲಿರುವಂತ ಸಿಬ್ಬಂದಿ ವರ್ಗದವರು ಕೂಡ ಹೇಳಿದ್ರು. ಜೈಮಾರ್ತಂಡದಿಂದ ಕರ್ಕೊಂಡು ಹೋಗ್ತೀವಿ ಅಂದ್ರು, ಅದೇ ರೀತಿ ಕರ್ಕೊಂಡು ಹೋದ್ರು. ಸೂಪರ್ ಆಗಿ ಕಾರ್ಯಾಚರಣೆ ಮುಗಿಸ್ಕೊಂಡ್ ಬಂದ್ರು. ನೆಕ್ಸ್ಟ್ ಯಾವ್ದಾದ್ರು ಕಾರ್ಯಾಚರಣೆ ಅಂದ್ರೆ ಭೀಷ್ಮನನ್ನು ಕೂಡ ಈಗಾಗಲೇ ರೆಡಿ ಮಾಡಿದಾರಂತೆ. ಭೀಷ್ಮನನ್ನು ಕೂಡ ಕರ್ಕೊಂಡು ಹೋಗ್ತಾರಂತೆ ಕಾರ್ಯಾಚರಣೆಗೆ. ಸೊ ನೋಡೋಣ, ಆಲ್ the best ಅಂತ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.
अरे काढते ना, तुझा काढते ना आनंद. अच्छा, आनंदीचा का? ते पण आनंदीचा हत्ती सारखीच झाली.
ಅಲ್ಲಿ ಯಾರ್ದು ಆಗ್ತದೆ? ಸುಜಂತಿಲ್ಲ ಅಲ್ಲ, ಅವ್ರಿಗೆ ಹೇಳಿದ್ರೆ ಅಲ್ಲ, ನಾನು ನನ್ನ ಕನ್ಫರ್ಮ್ ಮಾಡ್ಕೋಬೇಕು. ನೀವು ಬರ್ಬೇಕಾದ್ರೆ ನಾನು ಯಾವ ಮನೆ ಅಂತ ಗೊತ್ತಾಗಲ್ಲ.
ಏ ಇಲ್ಲೇ ಹಂಗೆ ಅಲ್ಲೊಂದು ನಾಲ್ಕು, ಇಲ್ಲಿ 24, ಅಲ್ಲೊಂದು ಬದಾಯ್ತು ನೋಡು.
ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ.
ಪ್ರಶಾಂತ.
ಸೂಪರ್. ಮತ್ತೊಂದು ಆನೆ ನಮ್ಮ ಶ್ರೀರಾಮ. ಶ್ರೀರಾಮ ಕೇವಲ ಒಂದು ಸತಿ ಮಾತ್ರ ದಸರಾದಲ್ಲಿ ಭಾಗಿಯಾಗಿದ್ದ. ದಸರಾಗೆ ಹೋಗುವಂತ ಎಲ್ಲಾ ಲಕ್ಷಣ ಪೊಟೆನ್ಶಿಯಲ್ ನಮ್ಮ ಶ್ರೀರಾಮಗೆ ಇದೆ. ಹಿಂದ್ಗಡೆ ಇರುವಂತದ್ದು ನಮ್ಮ ಸಾರಥಿಯಾನೆ, ಮೂಡಿಗೆರೆ ಭಾಗದಲ್ಲಿ ಇದ್ದಂತಹ ಸಾರಥಿಯಾನೆ. ಇನ್ನು ನಮ್ಮ ಶ್ರೀರಾಮನಿಗೆ ಒಳ್ಳೆ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು ಸಿಬ್ಬಂದಿ ವರ್ಗದವರು. ಈತನಿಗೆ ಎಲ್ಲಾ ಪೊಟೆನ್ಶಿಯಲ್ ಇದೆ, ಬಳಸ್ಕೋಬಹುದು. ಒಳ್ಳೆ ಕಟ್ಟುಮಸ್ತು ದೇಹ, ಒಳ್ಳೆ ಪರ್ಸನಾಲಿಟಿ, ಹೈಟ್, ತೂಕ ಎಲ್ಲವೂ ಕೂಡ ಇದೆ. ಆ ಗಜ ಗಾಂಭೀರ್ಯದಿಂದ ಯಾವ ರೀತಿ ನಿಂತ್ಕೋತಾನೆ, ಅದೇ ರೀತಿ ವಾಕಿಂಗ್ ಸ್ಟೈಲ್ ಕೂಡ ತುಂಬಾನೇ ಚೆನ್ನಾಗಿದೆ. ಈತನನ್ನು ಕೂಡ ಬಳಸ್ಕೊಂಡ್ರೆ ಫ್ಯೂಚರ್ ನಲ್ಲಿ ತುಂಬಾನೇ ಹೆಸರು ಮಾಡಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಯಾವ ಆನೆ ಇಷ್ಟ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.